ಹಲೋ ಎಲ್ಲರಿಗೂ, ನಾನು ಎಲ್ಲಿದ್ದೇನೆ ಅಂತ ಹೇಳಿ, ನಾನಿಲ್ಲಿ ಥಾಣೆಗೆ ಅಂತ ಬಂದಿದ್ದೇನೆ. ಇಲ್ಲಿ ನಾನು ನಿಮಗೆ ಇಲ್ಲಿಯ ಅಂಗಡಿ ಮತ್ತು ಸ್ಟ್ರೀಟ್ ಫುಡ್ ಬಗ್ಗೆ ತೋರಿಸುವ ಅಂತ ಇದ್ದೆ. ಇದು ನೋಡ್ಬೋದು ನೀವು, ರಾತ್ರಿ 8:30 ಹೇಗಿರುತ್ತೆ ಅಂತ. ನಾವು ಮಂಗಳೂರಲ್ಲಿ ಇರುವಾಗ ಇಷ್ಟೆಲ್ಲ ಇರುವುದು ನೋಡಿ, 7:30ಗೆ ಎಲ್ಲ ಕಡಿಮೆ ಆಗ್ತಾ ಬರ್ತದಲ್ವ, ಜನ ಓಡಾಡೋದು ಅಥವಾ ಅಂಗಡಿ ಎಲ್ಲ ಮುಚ್ಚಿರ್ತಾರೆ. ಆದರೆ ಇಲ್ಲಿ ನೀವು ಸ್ಟ್ರೀಟ್ ಫುಡ್ಗಳೆಲ್ಲ 2 ಗಂಟೆ ರಾತ್ರಿ ತನಕ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು, ಲೈಮ್ ಸೋಡಾ ಇರ್ಬೋದು, ರೋಲ್ಸ್ ಇರ್ಬೋದು. ಇಲ್ಲಿ ತುಂಬ ಚಿಕನ್ ಮತ್ತು ಎಗ್ ರೋಲ್ ಮತ್ತು ಈ ಥರ ಜ್ಯೂಸ್ ಅಂಗಡಿಗಳಿರುತ್ತೆ. ಸೊ ಎಲ್ಲರ ಆಫೀಸಿಂದ ಬಂದು ಇಲ್ಲಿ ತಿಂತಾರೆ, ಚಾಟ್ಸ್ ಕೂಡ ತಿಂತಾರೆ. ಸೊ ರಾತ್ರಿ ಅವರು ಸ್ಕಿಪ್ ಮಾಡ್ತಾರೆ ಇದು ತಿಂದರೆ. ಸೊ ಎಲ್ಲರೂ ಈಗ ಫ್ರೆಂಡ್ಸ್ ಜೊತೆ ಸೇರಿ ಇಲ್ಲಿ ತಿಂತ ಎಗ್ ಆಮ್ಲೆಟ್ ನೋಡ್ಬೋದು, ಎಗ್ಗಿನ ಡಿಫ್ರೆಂಟ್ ವೆರೈಟಿ ಮಾಡ್ತಾ ಇರ್ತಾರೆ ಇದು. ಮತ್ತೆ ಎಲ್ಲ ಪಾರ್ಕಿಂಗ್ ನೋಡ್ಬೋದು, ರೋಡ್ ಸೈಡಲ್ಲೆಲ್ಲ ಗಾಡಿಗಳೆಲ್ಲ ಪಾರ್ಕ್ ಮಾಡಿ ಇಡ್ತಾರೆ. ಈಗ ನಾನು ವಿಡಿಯೋ ಶೂಟಿಂಗ್ ಮಾಡುವಾಗ ಸ್ವಲ್ಪ ಕಡಿಮೆ ಜನ ಇದ್ದರು. ಇದು ಚೋಲೆ ಕುಲ್ಚಾ ಸೆಂಟರ್ ಅಂತ. ಇದು ಹೀಗೆ ಚೋಲೆ ಅಂದರೆ ಮತ್ತು ಕುಲ್ಚಾ ಅದೆಲ್ಲ ಇರುತ್ತೆ. ಆಮೇಲೆ ಇದು ಸ್ಯಾಂಡ್ವಿಚ್, ಡಿಫ್ರೆಂಟ್ ವೆರೈಟಿ. ಈಗ ಮಂಗಳೂರಲ್ಲಿ ಅಂತ ವೆರೈಟಿ ಎಲ್ಲ ಸ್ಯಾಂಡ್ವಿಚ್ ಸಿಗಲ್ಲ. ಆಮೇಲೆ ತರಕಾರಿ ಕೂಡ ತುಂಬ ರಾತ್ರಿ ಹೊತ್ತು ತನಕ ತರಕಾರಿ ಫ್ರೂಟ್ಸ್ ಎಲ್ಲ ಓಪನ್ ಇರುತ್ತೆ. ಯಾಕಂದರೆ ಇಲ್ಲಿ ಆಫೀಸಿಂದ ಬರುವಾಗಲೇ ಎಲ್ಲರೂ ಟ್ರೈನಲ್ಲಿ ಬರ್ತಾರಲ್ಲ, ಸೊ ಲೇಟ್ ಆಗುತ್ತೆ, 9:30 10:30 ಹಾಗೆಲ್ಲ ಆಗುತ್ತೆ. ಸೊ ಅದಕ್ಕೋಸ್ಕರ ಇದೆಲ್ಲ ಓಪನ್ ಇಡ್ತಾರೆ. ಆಮೇಲೆ ಶವರ್ಮ ಸ್ಟಾಲ್ ಇರ್ಬೋದು, ಇದು ಕೂಡ ತುಂಬ ಜನ ನೋಡಿ ಶವರ್ಮ ತಿಂತಿದ್ದಾರೆ ಮತ್ತು ಚಾಟ್ಸ್ ತಿಂತಾರೆ. ಇಲ್ಲಿ ಮೋಮೋಸ್ ಕೂಡ ತುಂಬ ಅಂಗಡಿ ಇರುತ್ತೆ. ಸೊ ಸ್ಟ್ರೀಟ್ ಫುಡ್ಡಿಗೆ ಏನೂ ಕಮ್ಮಿ ಇಲ್ಲ, ಮುಂಬೈ ಅಥವಾ ಥಾಣೆ ಇರಲಿ, ರಾತ್ರಿ ತನಕ ಕೂಡ ಇದು ಓಪನ್ ಇರುತ್ತೆ. ಈ ಥರ ಮೋಮೋಸ್ 8 ಪೀಸ್ಗೆ ಒಂದು 100 ರುಪೀಸ್ ಆ ಥರ ಇರುತ್ತೆ ರೋಡ್ ಸೈಡಲ್ಲಿ ಫ್ರೈಡ್ ಮೋಮೋಸ್. ಮತ್ತು ಇದು ಪಾವ್ ಭಾಜಿ ಸೆಂಟರ್ ಅಂತ. ಆಮೇಲೆ ಇಲ್ಲಿ ಕುಲ್ಫಿ ಕೂಡ ತುಂಬ ಜನ ತಿಂತಾರೆ. ಇಲ್ಲಿ ಎರಡು ಸೈಡ್ ಕೂಡ ನೋಡ್ಬೋದು. ಫುಲ್ ಸ್ಟ್ರೀಟ್ ಫುಡ್ ಇದೆ, ನೀವು ನಡ್ಕೊಂಡು ಹೋಗಿ ಒಂದೊಂದು ಟೇಸ್ಟ್ ಮಾಡ್ತಾ ಹೋಗ್ಬೋದು. ಇದೆಲ್ಲ ಬಿಲ್ಡಿಂಗ್ ಕೆಳಗಡೆ ಇದೆ ನೋಡಿ. ಸೊ ನಾನು ಸ್ವಲ್ಪ ನಡ್ಕೊಂಡು ಮುಂದೆ ತೋರಿಸುವ ಅಂತ ಇದ್ದೆ. ಇಲ್ಲಿ ನೋಡಿ ನೀವು, ಚಾಟ್ಸ್ ಇದೆಲ್ಲ ಇದೆ ಇಲ್ಲಿ, ಸೇವ್ ಪುರಿ, ಮಸಾಲ ಪುರಿ, ಪಾನಿಪುರಿ ಅಂತ. ಇದು ಫ್ರ್ಯಾಂಕಿ ಅಂತ ರೋಲ್ ಥರನೇ ಇರುತ್ತೆ, ಅದರಲ್ಲಿ ಬೇರೆ ಬೇರೆ ಫಿಲ್ಲಿಂಗ್ ಇರುತ್ತೆ. ಆಮೇಲೆ ದೋಸೆ ಸೆಂಟರ್, ಇಲ್ಲಿ ದೋಸೆ ಕೂಡ ತುಂಬ ಜನ ಇಷ್ಟಪಡ್ತಾರೆ. ಅವರು ಇಲ್ಲಿಂದ ತಗೊಂಡು ತಿಂತಾರೆ. ಮೋಮೋಸ್ ಮತ್ತು ಯಾವುದು ಕುಲ್ಫಿ ಜ್ಯೂಸ್ ಇರುತ್ತೆ ನೋಡಿ, ಅದೆಲ್ಲ ನೋಡ್ಬೋದು. ಇಲ್ಲಿ ಫಲೂದಾ ಅದೆಲ್ಲ ತಿಂತಾರೆ. ಆಮೇಲೆ ಇದು ನೋಡಿ, ಇದು ಕೂಡ ಶವರ್ಮಾ, ಮೋಮೋಸ್ ಅದೆಲ್ಲ ಚೈನೀಸ್ ಐಟಮ್ ಎಲ್ಲ ಇದೆಯಲ್ಲ, ಅದು ಮಾರ್ತಿದ್ದಾರೆ. ಫಾಸ್ಟ್ ಫುಡ್ ಸೆಂಟರ್ ಅಂದರೆ ಫ್ರೈಡ್ ರೈಸ್ ಇರ್ಬೋದು, ನೂಡಲ್ಸ್ ಇರ್ಬೋದು, ಇದು ಜ್ಯೂಸ್ ಇರ್ಬೋದು, ಮತ್ತು ಈ ಥರ ಸಣ್ಣ ಸಣ್ಣ ಅಂಗಡಿಯಲ್ಲಿ ಮಾರ್ತಾ ಇರ್ತಾರೆ.
ಇದು ಪ್ಲಾಸ್ಟಿಕ್ ಐಟಮ್ ಎಲ್ಲ, ಚೀಪ್ ಪ್ಲಾಸ್ಟಿಕ್ ಐಟಮ್ ಮತ್ತು ಎಳ್ನೀರು, ಫ್ರೂಟ್ ಜ್ಯೂಸಸ್ ಅದೆಲ್ಲ ಇರುತ್ತೆ. ಮತ್ತು ಡ್ರೆಸ್ ಕೂಡ ಕೆಲವರೆಲ್ಲ ಹಾರ್ಡ್ ವರ್ಕಿಂಗ್ ನೋಡಿ ರಾತ್ರಿ ತನಕ ಕೂಡ ಮಾರ್ತಾ ಇರ್ತಾರೆ. ಅಂಗಡಿ ಎಲ್ಲ ಓಪನ್ ಇರುತ್ತೆ. ನಿಮಗೆ ನಮ್ಮ ಚಾನಲ್ ವಿಡಿಯೋ ಲೈಕ್ ಆದರೆ ಶೇರ್, ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಲು ಮರಿಬೇಡಿ.